ಎಲ್ಲರೂ ಕೂಗ್ಬೇಕು, ಯಾಕಂದ್ರೆ ಈ ಹಿರಿಯ ಜೀವ ಸುಮಾರು ನಲವತ್ತು ವರ್ಷ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ದುಡಿದಿರುವಂತಹ ಹರಿಕಾರ, ಈ ಊರಿನಲ್ಲೇ ಹುಟ್ಟಿದಂತಹ ಮಣ್ಣಿನ ಮಗ.
ಶಿಡ್ಲಘಟ್ಟ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟಗಳಿಂದ ಇಡೀ ಟಿಬಿ ರಸ್ತೆ ತುಂಬಿ ತುಳುಕುತ್ತಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ತಾಲೂಕಿನಾದ್ಯಂತ ಕಿಕ್ಕಿರಿದು ಭಾಗವಹಿಸಿದರು. ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಸೋತಿದ್ದ ರಾಜು ಗೌಡರು, ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಸೋತಿದ್ದ ಪುಟ್ಟು ಆಂಜಿನಪ್ಪ ಇಬ್ಬರಲ್ಲಿ ಒಬ್ಬರು ಸ್ಪರ್ಧೆ ಮಾಡಿದ್ದರೆ ಬರೋಬ್ಬರಿ ಒಂದು ಲಕ್ಷ ಮತಗಳು ಇಂದು ಕಾಂಗ್ರೆಸ್ ಪಕ್ಷಕ್ಕೆ ಬೀಳುತ್ತಿತ್ತು. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸೇ ಅಧಿಕಾರದಲ್ಲಿರುತ್ತಿತ್ತು ಎಂದು ಜನಸಾಮಾನ್ಯರ ಮಾತು ಸಹ ಆಗಿದೆ. ಇದನ್ನು ಮನಗಂಡ ಹೈಕಮಾಂಡ್ ಇಬ್ಬರನ್ನು ಒಂದು ಮಾಡಿ ಕೋಲಾರ ಲೋಕಸಭಾ ಅಭ್ಯರ್ಥಿ ಕೆವಿ ಗೌತಮ್ರನ್ನು ಗೆಲ್ಲಿಸಿ ಶಿಡ್ಲಘಟ್ಟ ಕಾಂಗ್ರೆಸ್ ಭದ್ರಕೋಟೆ ಎಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಬೇಕೆಂದು ಹೇಳಿರುವ ಹಿನ್ನೆಲೆಯಲ್ಲಿ ತಮ್ಮ ಸೋಲನ್ನು ಮರೆತು ಒಂದಾಗಿ ದುಡಿಯುತ್ತಿದ್ದಾರೆ. ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಬಣ ರಾಜಕೀಯದಿಂದ ಇಬ್ಬರ ಜಗಳ ಮೂರನೆಯವರಿಗೆ ಲಾಭವಾಗಿದೆ. ಅಂತಹ ಘಟನೆ ಮರುಕಳ ಮರುಕಳಿಸಬಾರದೆಂದು ಹೈಕಮಾಂಡ್ ಇಬ್ಬರನ್ನು ಮನವೊಲಿಸಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿಯಬೇಕು ಎಂದು ಸೂಚನೆಯ ಮೇರೆಗೆ ಇಂದು ನಡೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರೋಡ್ ಶೋನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಶಿಡ್ಲಘಟ್ಟ ಯುವ ಜನತೆಗೆ ಉದ್ಯೋಗ ಕಲ್ಪಿಸಲು ಜಂಗಮಕೋಟೆ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಐನೂರು ಎಕರೆಯನ್ನು ಗುರುತಿಸಿ ಕೈಗಾರಿಕೆ ಉದ್ಯಮ ಸ್ಥಾಪನೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದೆ. ಬಿಜೆಪಿ ಪಕ್ಷದ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದರೆ ವರ್ಷಕ್ಕೆ ಎರಡು ಸಾವಿರ ಉದ್ಯೋಗ ಕಲ್ಪಿಸುತ್ತೇನೆ ಅಂತ ಹೇಳಿದರು. ಈಗ ಯುವ ಜನತೆ ಉದ್ಯೋಗ ಕೊಡಿ ಅಂದರೆ ಪಕೋಡ ಮಾರಿ ಅಂತ ಜವಾಬ್ದಾರಿ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡುತ್ತಾರೆ ಕೊಡುತ್ತಾರೆ ಎಂದು ಲೇವಡಿ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಏರ್ಪಡಿಸಿದ ಬೃಹತ್ ರೋಡ್ ಶೋ ರ್ಯಾಲಿಯಲ್ಲಿ ಮಾತನಾಡಿದ ಅವರು, ನರೇಂದ್ರ ಮೋದಿ ಈ ದೇಶಕ್ಕೆ ಪ್ರಧಾನಿಯಾಗಲು ನಾಲಾಯಕ್. ಯಾಕೆಂದರೆ ಈ ದೇಶದ ಜನರ ಮೇಲೆ ಪ್ರೀತಿ ಇಲ್ಲ. ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊರೆಯಾಗಿದೆ. ಡೀಸೆಲ್ ಎಂಬತ್ತೈದು ರೂಪಾಯಿ, ಪೆಟ್ರೋಲ್ ನೂರ ಐದು ರೂಪಾಯಿ, ಗ್ಯಾಸ್, ಗೊಬ್ಬರ, ಅಡಿಗೆ ಎಣ್ಣೆ ಎಲ್ಲವೂ ಗಗನಕ್ಕೇರಿದೆ. ಹತ್ತು ವರ್ಷ ಆಡಳಿತ ಮಾಡಿದ ಬಿಜೆಪಿ ಸಾಧನೆ ಶೂನ್ಯ. ದೇವೇಗೌಡರು ಜಾತ್ಯತೀತ ನಾಯಕರಾಗಿದ್ದಾಗ ಮುಂದಿನ ಜನ್ಮ ಅಂತಿದ್ದರೆ ನನ್ನ ಮುಂದಿನ ಜನ್ಮದಲ್ಲಿ ಇಸ್ಲಾಂ ಧರ್ಮದಲ್ಲಿ ಹುಟ್ಟುತ್ತೇನೆ ಅಂತ ಹೇಳಿದ ಅವರು, ಈಗ ಏನಾಯ್ತು ಅವರ ಜಾತ್ಯತೀತ ಸಿದ್ಧಾಂತ? ಜೆಡಿಎಸ್ ಪಕ್ಷ ಅಂದರೆ ಕುಟುಂಬ ರಾಜಕಾರಣ. ಈಗಾಗಲೇ ಮಂಡ್ಯದಲ್ಲಿ ತಮ್ಮ ಮಗನಿಗೆ ಟಿಕೆಟ್ ನೀಡಿ, ಹಾಸನದಲ್ಲಿ ಮೊಮ್ಮಗನಿಗೆ ಟಿಕೆಟ್ ನೀಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ತಮ್ಮ ಅಳಿಯನಿಗೆ ಬಿಜೆಪಿ ಪಕ್ಷದಿಂದ ಟಿಕೆಟ್ ಕೊಟ್ಟಿರುವ ದೇವೇಗೌಡರು ಒಂದು ವೇಳೆ ಕೋಲಾರ ಮೀಸಲು ಕ್ಷೇತ್ರ ಅಲ್ಲದೆ ಇದ್ದಿದ್ದರೆ ಅಲ್ಲಿ ಸಹ ಅವರ ಮೊಮ್ಮಗನಿಗೆ ಟಿಕೆಟ್ ನೀಡುತ್ತಿದ್ದರೇನೋ ಎಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಗೆ ಚಾಟಿ ಬೀಸಿದ ಸಿದ್ದರಾಮಯ್ಯ. ನಾವು ನುಡಿದಂತೆ ನಡೆದಿದ್ದೀವಿ. ರಾಜ್ಯದಲ್ಲಿ ಐದು ಗ್ಯಾರಂಟಿಗಳಿಂದ ಮಧ್ಯಮ ವರ್ಗ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದರೆ ಕೇಂದ್ರ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಬಡವರಿಗೆ ನೀಡಲಾಗುವುದು. ಈ ದೇಶದ ರೈತರ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಲಾಗುವುದು. ಬಡ ಕುಟುಂಬದ ಮಹಿಳೆಯರ ಖಾತೆಗೆ ವರ್ಷಕ್ಕೊಮ್ಮೆ ಒಂದು ಲಕ್ಷ ನೇರವಾಗಿ ಹಣ ವರ್ಗಾವಣೆ ಮಾಡಲಾಗುವುದು. ಸ್ವಾಮಿನಾಥನ್ ವರದಿಯನ್ನು ಅನುಷ್ಠಾನಕ್ಕೆ ತಂದು ರೈತರಿಗೆ ಬೆಂಬಲ ಬೆಲೆ ನೀಡಲಾಗುವುದು. ಅದರ ಜೊತೆಗೆ ಜಾತಿ ಜನಗಣತಿ ಮಾಡಿ ಪಾಲುದಾರಿಕೆ ನ್ಯಾಯ ನೀಡಲಾಗುವುದು. ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದೇವೆ. ಅದೇ ಬಿಜೆಪಿ ಸರ್ಕಾರ ಜನರಿಗೆ ಕೊಟ್ಟಿರುವುದು ದೊಡ್ಡ ಚೊಂಬು ಎಂದು ಲೇವಡಿ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಈ ಸಂದರ್ಭದಲ್ಲಿ ಮಾತನಾಡಿದ ಆಹಾರ ಸಚಿವ ನಾಗರಿಕ ಪೂರೈಕೆ ಕೆಎಚ್ ಮುನಿಯಪ್ಪ, ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳಿಂದ ಜನಸಾಮಾನ್ಯರು ನೆಮ್ಮದಿಯಿಂದ ಜೀವನವನ್ನು ಸಾಗಿಸುತ್ತಿದ್ದಾರೆ. ಆ ಗ್ಯಾರಂಟಿಗಳ ಫಲಾನುಭವಿಗಳು ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುತ್ತಾರೆ ಎಂಬ ವಿಶ್ವಾಸ ನನಗಿದೆ. ಕೋಲಾರದಿಂದ ಕೆವಿ ಗೌತಮ್ ಹಾಗೂ ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲುತ್ತಾರೆ ಎಂದು ಹೇಳಿದ ಸಚಿವ ಕೆಎಚ್ ಮುನಿಯಪ್ಪ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರೋಡ್ ಶೋ ಯಶಸ್ಸಿಗಾಗಿ ಕಾಂಗ್ರೆಸ್ ಮುಖಂಡ ರಾಜುಗೌಡ ಹಾಗೂ ಮತ್ತೊಬ್ಬ ಮುಖಂಡ ಪುಟ್ಟು ಆಂಜನಪ್ಪ ಬಹಳ ಶ್ರಮವಹಿಸಿ ಹಗಲು ರಾತ್ರಿ ಎನ್ನದೆ ಕಾಂಗ್ರೆಸ್ ಪಕ್ಷದ ಉಳಿವಿಗಾಗಿ ಕಾರ್ಯಕರ್ತರನ್ನು ಹುರಿದುಂಬಿಸಿ ಕೆಲಸ ಮಾಡುತ್ತಿರುವ ಕಾಂಗ್ರೆಸ್ ಮುಖಂಡರು. ಕಾರ್ಯಕ್ರಮದಲ್ಲಿ ಆಹಾರ ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ, ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್, ಸಚಿವ ಬೈರತಿ ಸುರೇಶ್, ಕಾಂಗ್ರೆಸ್ ಮುಖಂಡ ರಾಜುಗೌಡ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜುಗೌಡ ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಗೋರಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಬಹಳ ಕೆಳಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ. ಮಾಜಿ ಪ್ರಧಾನಿ ಏನೋ ರೈತರ ಮಗ ಪ್ರಧಾನಮಂತ್ರಿ ಆದ ಅಂತ ನಾವೆಲ್ಲ ಖುಷಿ ಪಡ್ತಾ ಇದ್ದು, ಈಗ ಈ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಇಳಿದಿರ್ತಕ್ಕಂಥ ದೇವೇಗೌಡರಿಗೆ ದಯಮಾಡಿ ಅವರ ಅಭ್ಯರ್ಥಿಗೆ ಓಟ್ ಹಾಕ್ಬಾರ್ದು. ಹಾಕ್ತೀರಾ? ಇದೇ ದೇವೇಗೌಡರು ಹೇಳಿದ್ರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ಏನಂತ ಹೇಳಿದ್ರು? ಏನಂತ ಹೇಳಿದ್ರು? ದೇವೇ ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ, ಒಂದ್ ವೇಳೆ ಮತ್ತೆ ಪ್ರಧಾನಮಂತ್ರಿ ಆದ್ರೆ ದೇಶನೇ ಬಿಟ್ಟು ಹೊರಟು ಬಿಡ್ತೀನಿ ನಾನು ಅಂತ ಹೇಳಿದ್ರು. ದೇಶನೇ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿದ್ರು. ಆಮೇಲೆ ಮುಂದಿನ ಜನ್ಮ ಅನ್ನೋದು ಇದ್ರೆ ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ದೇವೇಗೌಡ್ರೆ, ನಿಮ್ಮ ಜಾತ್ಯತೀತ ಮನೋಭಾವ ಏನಾಯ್ತ್ರಿ ಈಗ? ಕೇವಲ ಕುಟುಂಬಕ್ಕೋಸ್ಕರ, ರಾಜಕೀಯ ಉಳುವಿಗೋಸ್ಕರ, ಸ್ವಾರ್ಥಕ್ಕೋಸ್ಕರ ಇವತ್ತು ಕೋಮುವಾದಿ ಪಕ್ಷವನ್ನ ಅಪ್ಕೊಂಡು ತಪ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತೇಳಿ ಇವತ್ತು ಪ್ರಶ್ನೆ ಅದರಿಂದ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಈಗ ಬಿಜೆಪಿ ಜೊತೆಲಿ. ಯಾಕೆ ಗೊತ್ತಾ? ಹೆದರಿಕೆ ಅವ್ರಿಗೆ, ಕಾಂಗ್ರೆಸ್ ಬಗ್ಗೆ ಹೆದರಿಕೆ. ಅದಕ್ಕೆ ಇಬ್ರು ಸೇರ್ಕೊಂಡಿದ್ದಾರೆ, ಬಾಯ್ ಬಾಯ್ ಇಬ್ರು ಸೇರ್ಕೊಂಡಿದ್ದಾರೆ. ದೇವೇಗೌಡರು ಮೂರು ಸೀಟ್ ತಗೊಂಡಿದ್ದಾರೆ. ಇನ್ನೊಂದು ಸೀಟು ಇನ್ನೊಂದು ಸೀಟು ಅವ್ರ ಅಳಿಯನು ಕೊಡಿಸಿದ್ದಾರೆ ಬಿಜೆಪಿಯಿಂದ. ಯಾರು ಕೊಡಿಸಿದ್ದಾರೆ? ಮಗ, ಅಳಿಯ, ಮೊಮ್ಮಗ. ಇದೇನಾದ್ರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದ್ದೇ ಹೋದ್ರೆ ಇಲ್ಲಿ ಒಬ್ಬ ಮೊಮ್ಮಗನಿಗೆ ನಿಲ್ಲಿಸ್ತಾ ಇದ್ರು, ಇಲ್ಲಿ ಒಬ್ಬ ಮೊಮ್ಮಗನ ನಿಲ್ಲಿಸ್ತಾ ಇದ್ರು. ಇಂಥವ್ರಿಗೆ ಓಟ್ ಹಾಕ್ತೀರಾ? ಆ ಓಟ್ ಹಾಕ್ತೀರೇನ್ರಿ? ಓಟ್ ಹಾಕ್ತೀರೇನ್ರಿ? ದಯಮಾಡಿ ಕಾಂಗ್ರೆಸ್ಸಿಗೆ. ಆಮೇಲೆ ಈ ಮಾರ್ಕೆಟ್ ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಗ್ಬೇಕು ಅಂತೇಳಿ ರೇಷ್ಮೆ ಗೂಡಿನ ಮಾರ್ಕೆಟ್, ಅದಕ್ಕೆ ದುಡ್ಡು ನೂರ ಅರವತ್ತು ಕೋಟಿ ಕೊಟ್ಟವ್ರು ಯಾರು?
ಯು ಜಿ ಡಿ ಕುಡಿಯ ನೀರು ಮಾಡಿಕೊಟ್ಟವ್ರು ಯಾರು? ಎಂಬತ್ತು ಕೋಟಿ ಬೈತಿ ಸುರೇಶ ಇತ್ತೀಚೆಗೆ ನಿಮ್ಮ ರಾಜೀವ್ ಗೌಡ ಮತ್ತೆ ಪುಟ್ಟು ಪುಟ್ಟು ಅಂಜನಪ್ಪ ಅಂಜನಪ್ಪ ಇಬ್ರು ಸೇರಿ ಗಲಾಟೆ ಮಾಡಿ ಶಿಡ್ಲಘಟ್ಟಕ್ಕೆ ಕುಡಿಯ ನೀರು ಬೇಕು, ಒಳಚರಂಡಿ ವ್ಯವಸ್ಥೆ ಬೇಕು ಅಂತ ಹೇಳಿ ಮಾಡಿದವ್ರು ಯಾರು? ಬಿಜೆಪಿ ಮಾಡಿತ್ತ? ಜೆಡಿಎಸ್ ಮಾಡಿದ್ರ? ಕುಮಾರಸ್ವಾಮಿ ಮಾಡಿದ್ರ? ಮಾಡ್ಲಿಲ್ಲ. ಮತ್ತೆ ಅವ್ರನ್ನ ಸೋಲಿಸ್ಬೇಕಲ್ವಾ? ಆ ಈಗ ಇಲ್ಲಿ ಜಂಗಮ್ ಕೋಟೆನಲ್ಲಿ ಎರಡೂವರೆ ಸಾವಿರ ಎಕರೆ ಪ್ರದೇಶದಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥದನ್ನ ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಇಂಥ ಡೋಂಗಿಗಳಿಗೆ ಯಾವತ್ತೂ ಕೂಡ ವೋಟ್ ಹಾಕ್ಬೇಡಿ. ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಕುಮಾರಸ್ವಾಮಿಗೆ ದಯವಿಟ್ಟು ವೋಟ್ ಹಾಕ್ಬೇಡಿ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ಯಾಕಂತಂದ್ರೆ ಇನ್ನು ಐದು ವರ್ಷಗಳ ಅವಧಿಗೆ ಕೇಂದ್ರದಲ್ಲಿ ಯಾರು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥ ಹತ್ತು ವರ್ಷಗಳಿಂದ ಬಿಜೆಪಿಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಅನೇಕ ಭರವಸೆಗಳನ್ನ ಕೊಟ್ಟಿದ್ರು. ಈ ಹತ್ತು ವರ್ಷಗಳಾದರೂ ಕೂಡ ನರೇಂದ್ರ ಮೋದಿಯವರು ಕೊಟ್ಟಿದ್ದಂತ ಭರವಸೆಗಳನ್ನ ಈಡೇರಿಸಿದಾರಾ ಇಲ್ವಾ ಅಂತಕ್ಕಂಥದ್ದನ್ನು ತಾವೆಲ್ಲ ವಿಚಾರ ಮಾಡಿ. ನರೇಂದ್ರ ಮೋದಿಯವರು ಹೇಳಿದ್ರು, ವಿದೇಶದಲ್ಲಿ ಕಪ್ಪು ಹಣ ಇದೆ, ಕಾಂಗ್ರೆಸ್ನ ಲೀಡರ್ಗಳು, ಬೇರೆ ಬೇರೆ ಶ್ರೀಮಂತರುಗಳು ಅಲ್ಲೆಲ್ಲ ಕಪ್ಪು ಹಣ ಇಟ್ಟಿದ್ದಾರೆ, ಭ್ರಷ್ಟಾಚಾರದ ಹಣನ. ಅದಕ್ಕೋಸ್ಕರ ಆ ಹಣನೆಲ್ಲ ವಾಪಸ್ ತಗೊಬರ್ತೀನಿ ನಾನು. ಆ ನೂರು ದಿನಗಳಲ್ಲಿ ವಾಪಸ್ ತಗೊಬಂದು ಎಲ್ಲರ ಅಕೌಂಟ್ಗಳಿಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಇಡ್ ಜಮಾ ಮಾಡ್ತೀನಿ ಅಂತ ಹೇಳಿದ್ರು ಅವ್ರ ಅಕೌಂಟ್ಗಳಿಗೆ. ಹತ್ತು ತಿಂಗಳಾಯ್ತು ನರೇಂದ್ರ ಮೋದಿಜಿ, ಹತ್ತು ವರ್ಷ ಆಯ್ತು, ಹತ್ತು ವರ್ಷಗಳಾಯ್ತು. ಹತ್ತು ವರ್ಷ ಆದ್ರೂ ಕೂಡ ನೀವು ಹದಿನೈದು ರೂಪಾಯಿನೂ ಕೂಡ ಯಾರ ಅಕೌಂಟ್ಗೂ ಹಾಕ್ಲಿಲ್ಲ. ನಿಮ್ಗೆಲ್ಲ ಹದಿನೈದು ಹದಿನೈದು ಲಕ್ಷ ಬಂದಿದ್ಯಾ? ಬಂದಿದ್ಯಾ ಹದಿನೈದು ಲಕ್ಷ? ಮತ್ ನರೇಂದ್ರ ಮೋದಿ ಹತ್ತು ವರ್ಷ ಆಡಳಿತ ಮಾಡಿ ಸುಳ್ಳು ಹೇಳಿದ್ರು ಅಲ್ವಾ? ಆಮೇಲೆ ಈ ದೇಶದ ನಿರುದ್ಯೋಗಿ ಯುವಕ ಯುವತಿಯರಿಗೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೇನೆ, ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೇನೆ, ನಿರುದ್ಯೋಗದ ಸಮಸ್ಯೆಯನ್ನ ಬಗೆಹರಿಸ್ತೇನೆ ಅಂತ ಹೇಳಿ ಜನರಿಗೆ ಆಶ್ವಾಸನೆ ಕೊಟ್ಟು ಭ್ರಮಾಲೋಕವನ್ನ ಸೃಷ್ಟಿ ಮಾಡಿದ್ರು. ಈಗ ಹತ್ತು ವರ್ಷಗಳಾಯ್ತು. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಅಂತಂದ್ರೆ ಇಪ್ಪತ್ತು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕಾಗಿತ್ತು ನರೇಂದ್ರ ಮೋದಿ ಅವರು. ಏನಾದ್ರೂ ಯುವಕರಿಗೆ ಕೆಲಸ ಕೊಟ್ಟಿದಾರ? ಉದ್ಯೋಗ ಸೃಷ್ಟಿ ಮಾಡಿದ್ರ? ಆ ಯುವಕರು ಉದ್ಯೋಗ ಕೊಡಿ ಅಂತ ಕೇಳಿದ್ರೆ ಪಕೋಡ ಮಾರಕ್ ಹೋಗಿ ಅಂತ ಹೇಳಿದ್ರು. ಪಾಪ post graduation, graduation, B M B B S, B Com ಮಾಡಿರ್ತಕ್ಕಂಥ ಅನೇಕ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಪ ಪಕೋಡ ಮಾರಕ್ ಹೋಗಿ ಅಂತೇಳಿ ಅತ್ಯಂತ ಬೇಜವಾಬ್ದಾರಿಯ ಹೇಳಿಕೆಯನ್ನ. ಬಹಳ ಜನ ರೈತರಿದ್ದೀರಿ, ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀನಿ, ಎರಡು ಪಟ್ಟು ಹೆಚ್ಚು ಮಾಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಒಂದು ಲಕ್ಷ ರೂಪಾಯಿ ಆದಾಯ ಬರ್ತಾ ಇದ್ರೆ ರೈತರಿಗೆ ಅದು ಎರಡು ಲಕ್ಷ ಬರೋ ರೀತಿ ಮಾಡ್ತೀನಿ ಅಂತ ಹೇಳಿದ್ರು. ಮೂರನೇದೇನಪ್ಪಾ ಅಂತಂದ್ರೆ ಎಲ್ಲ ಅಗತ್ಯ ವಸ್ತುಗಳ ಅಗತ್ಯ ವಸ್ತುಗಳ ಬೆಲೆಯನ್ನ ಕಡಿಮೆ ಮಾಡ್ತೀನಿ, ಕಮ್ಮಿ ದುಡ್ಡಿನಲ್ಲಿ ಕಮ್ಮಿ ದರದಲ್ಲಿ ಆಹಾರ ಪದಾರ್ಥಗಳು ಸಿಕ್ಕ ರೀತಿ ಮಾಡ್ತೀನಿ, ಗೊಬ್ಬರ ಸಿಕ್ಕಾಗ ಮಾಡ್ತೀನಿ, ಅಡಿಗೆ ಎಣ್ಣೆ ಸಿಕ್ಕಾಗ ಮಾಡ್ತೀನಿ, ಪೆಟ್ರೋಲ್ ಕಡಿಮೆ ದುಡ್ಡಿನಲ್ಲಿ ಸಿಕ್ಕಾಗ ಮಾಡ್ತೀನಿ, ಡೀಸೆಲ್ ಕಡಿಮೆ ಕಮ್ಮಿ ದುಡ್ಡಿನಲ್ಲಿ ಸಿಕ್ಕಾಗ ಮಾಡ್ತೀನಿ, ಜೊತೆಗೆ ಗ್ಯಾಸ್ ಸಿಲಿಂಡರ್ ಅವು ಕೂಡ ಕಡಿಮೆ ದುಡ್ಡಿನಲ್ಲಿ ಸಿಕ್ಕಾಗ ಮಾಡ್ತೀನಿ. ನಿಮಗೆ ಹೇಳ್ತೀನಿ ನಿಮಗೆ ಹೇಳ್ತೀನಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಒಂದು ಡೀಸೆಲ್ ಒಂದು ಲೀಟರ್ ಡೀಸೆಲ್ ಬೆಲೆ ಐವತ್ತೇಳು ರೂಪಾಯಿ, ಇವತ್ತು ತೊಂಬತ್ತೈದು ರೂಪಾಯಿ ಆಗಿದೆ. ಪೆಟ್ರೋಲ್ ಬೆಲೆ ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ ಇತ್ತು, ಇವತ್ತು ನೂರ ಐದು ರೂಪಾಯಿ ಆಗಿದೆ. ಗ್ಯಾಸ್ ಬೆಲೆ ನಾನೂರ ಹದಿನಾಲ್ಕು ರೂಪಾಯಿ ಇತ್ತು, ಇವತ್ತು ಒಂಬೈನೂರ ಐವತ್ತು ರೂಪಾಯಿ ಮಾಡಿದೆ. ಇದಕ್ಕೆ ಯಾರ ಕಾರಣ?
ಆ ಗೊಬ್ಬರದ ಬೆಲೆ ಎರಡು ಪಟ್ಟಿ ಹೆಚ್ಚಾಗಿದೆ, ಅಡಿಗೆ ಎಣ್ಣೆ ಹೆಚ್ಚಾಗಿದೆ. ನರೇಂದ್ರ ಮೋದಿ ಅವರು ತಾನೇ ಕಾರಣ ಇದಕ್ಕೆಲ್ಲ. ಏನ್ ಹೇಳಿದ್ರು ಹಿಂದಿನಲ್ಲಿ? ಅಚ್ಚೇ ದಿನ ಆಯೇಗ ಅಂತ. ಬಂತ ಒಳ್ಳೆ ದಿನ ನಿಮ್ಗೆಲ್ಲ? ಬಂತ ಒಳ್ಳೆ ದಿನ ಬಂತ? ಬರ್ಲಿಲ್ಲ, ಅಚ್ಚೇ ದಿನ ಬರ್ಲಿಲ್ಲ ನರೇಂದ್ರ ಮೋದಿ ಅವರೇ. ಅದ್ರ ಬದಲಾಗಿ ಕೆಟ್ಟ ದಿನಗಳು ಬಂದ್ಬಿಟ್ಟು ಇವತ್ತು ದೇಶಕ್ಕೆ. ಕೆಟ್ಟ ದಿನಗಳು ಬಂದಿದ್ದವ ಇಲ್ಲ? ಬಂದಿ ಕೆಟ್ಟ ದಿನಗಳು ಬಂದಿದ್ದು, ಎಲ್ಲ ಆಹಾರ ಪದಾರ್ಥಗಳೆಲ್ಲ ತೆಗೆದುಕೊಂಡರು. ಅದಕ್ಕೆ ನಾವು ತೀರ್ಮಾನ ಮಾಡುದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಅನೇಕ ಭರವಸೆಗಳನ್ನು ನಮ್ಮ ಮ್ಯಾನಿಫೆಸ್ಟೋ ಮೂಲಕ ಮಾಡುದು. ನಾನು ಎರಡು ಬಜೆಟ್ ಅನ್ನ ಮಂಡಿಸಿದ್ದೀನಿ. ಆ ಎರಡೂ ಬಜೆಟ್ ನಲ್ಲಿ ಸುಮಾರು ಎಂಬತ್ತ ಪ್ರಯಾಣ ಮಾಡಿದ್ದಾರೆ. ನೀವೆಲ್ಲ ಬಸ್ ಪ್ರಯಾಣ ಮಾಡ್ತಾ ಇದ್ದೀರಾ, ಫ್ರೀಯಾಗಿಲ್ಲ? ಆ ಎಲ್ಲ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಅಂತಸ್ತಿದ್ರು ಕೂಡ ಅವರೆಲ್ಲರೂ ಕೂಡ ಫ್ರೀಯಾಗಿ ತಿರುಗಾಡ್ತಕ್ಕಂಥದ್ದು. ಮಂಜುನಾಥ್ ಹೆಗ್ಡೆ ಅವರು ನನಗೆ ಪತ್ರ ಬರೆದ್ರು. ಏನಂತ ಅಂತಂದ್ರೆ, ಸಿದ್ದರಾಮಯ್ಯನವರೇ, ವೀರೇಂದ್ರ ಹೆಗ್ಡೆ ಅವರು, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ವೀರೇಂದ್ರ ಹೆಗ್ಡೆ ಅವರು ಪತ್ರ ಬರೆದ್ರು ನನಗೆ. ಏನಂತಂದ್ರೆ, ಸಿದ್ದರಾಮಯ್ಯನವರೇ, ನೀವು ಶಕ್ತಿ ಯೋಜನೆಯನ್ನ ಜಾರಿ ಕೊಟ್ಟು ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ. ನಮ್ ದೇವಸ್ಥಾನಕ್ಕೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಆದಾಯನೂ ಕೂಡ ಜಾಸ್ತಿ ಆಗಿದೆ. ಈಗ ಎಲ್ಲ ಭಕ್ತಾದಿಗಳು ಬರೀ ದೇವಸ್ಥಾನಕ್ಕೆ ಹೋಗಲ್ಲ, ಪ್ರೇಕ್ಷಣೀಯ ಸ್ಥಳಗಳಿಗೂ ಕೂಡ ಹೋಗ್ತಾರೆ, ಅವರ ತವರು ಮನೆಗಳಿಗೂ ಹೋಗ್ತಾರೆ, ಅವ್ರ ನೆಂಟರಿಷ್ಟರ ಮನೆಗಳಿಗೂ ಹೋಗ್ತಾರೆ. ಗಾರ್ಮೆಂಟ್ ಫ್ಯಾಕ್ಟರಿ ಹೆಣ್ಮಕ್ಳಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇದನ್ನು ನಾವು ಮಾಡ್ಕೊಟ್ಟಿದ್ದೀವಿ. ನಾನು ಹೇಳ್ತೀನಿ, ಜಾರಿ ಕೊಟ್ಟು ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಇಲ್ಲೇ ಇದ್ದಾರೆ, ಆಹಾರ ಸಚಿವರು. ಅವ್ರಿಗೆ ನಾನು ಅವರು ಕೂತ್ಕೊಂಡು Food Corporation of India manager ಅಂತ ಕರೆದು, ನೋಡ್ರಿ ನಾವು ಅನ್ನಭಾಗ್ಯ ಕಾರ್ಯಕ್ರಮ ಐದು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದೀವಿ, ನಿಮ್ಮ ಹತ್ರ ಅಕ್ಕಿ ಇದೆ, ಪುಕ್ಕಟೆ ಕೊಡಬೇಡಿ, ದುಡ್ಡು ಕೊಡ್ತೀವಿ ಕೊಡ್ರಿ ಅಂತ ಹೇಳುದು. ಅವರು ಮೊದಲು ಕೊಡ್ತೀವಿ ಅಂತ ಪತ್ರಗಳು ಬರ್ಕೊಟ್ಬಿಟ್ರು, ಪತ್ರ ಬರ್ಕೊಟ್ರು. ಆಮೇಲೆ ಮೂರ್ ದಿನಗಳ ನಂತರ ಆಗಲ್ಲ ಅಂತ ಹೇಳಿದ್ರು. ನಾನ್ ಕೇಳಿದೆ, ಯಾಕೆ ನೀವು ಬರ್ಕೊಟ್ರಲ್ರಿ, ಪತ್ರ ಬರ್ಕೊಟ್ಟಿದ್ರಲ್ಲಪ್ಪ, ಅಕ್ಕಿ ಕೊಡ್ತೀವಿ ಅಂತ ಅಂತಂದ್ರೆ ಅವ್ರು ಏನ್ ಹೇಳಿದ್ರು ಕೂಡ ಮೇಲ್ಗಡೆಯಿಂದ ಆದೇಶ ಇದೆ, ಕೊಡಕ್ಕಾಗಲ್ಲ ಅಂತ. ನಾನ್ ತಕ್ಷಣ ಮುನಿಯಪ್ಪನವ್ರು ಕಳಿಸ್ದೆ ಡೆಲ್ಲಿಗೆ. ಇವ್ರು ಹೋಗಿ ಆಹಾರ ಮಂತ್ರಿಯಲ್ಲಿ ಎಂತವ್ರು ಪಿಯೂಷ್ ಗೋಯಲ್ ಪಿಯೂಷ್ ಗೋಯಲ್ ಅವ್ರನ್ನ ಭೇಟಿ ಮಾಡಿದ್ರು. ಆದ್ರೆ ಫಲ ಸಿಕ್ಲಿಲ್ಲ.
ಅಕ್ಕಿ ಕೊಡ್ತೀವಿ ಅಂತ ಒಪ್ಕೊಳ್ಳಕ್ಕೆ ತಯಾರಿರ್ಲಿಲ್ಲ. ನೋಡಿ, ಯಾಕೆ ಅಕ್ಕಿ ಕೊಡ್ಲಿಲ್ಲ ಅಂತಂದ್ರೆ, ಬಡವರಿಗೆ ಅಕ್ಕಿ ಕೊಟ್ಬಿಟ್ರೆ ಬಡವರೆಲ್ಲ ಸಿದ್ದರಾಮಯ್ಯನ ಪರ ಆಗ್ಬಿಡ್ತಾರೆ, ಕಾಂಗ್ರೆಸ್ ಸರ್ಕಾರದ ಪರ ಆಗ್ಬಿಡ್ತಾರೆ ಅಂತ ಹೇಳಿ ಕೊಡ್ಲಿಲ್ಲ. ಇದಕ್ಕೆ ಯಾರ್ ಕಾರಣ? ಬಿಜೆಪಿ, ಬಿಜೆಪಿ, ಬಿಜೆಪಿ ಕಾರಣ. ಅದಾದ್ಮೇಲೆ ಗೃಹ ಜ್ಯೋತಿ ಕಾರ್ಯಕ್ರಮವನ್ನ ಜುಲೈ ತಿಂಗಳಲ್ಲೇ ಜಾರಿ ಮಾಡೋದು, ಜುಲೈ ತಿಂಗಳಲ್ಲೇ ಜಾರಿ ಮಾಡೋದು. ಇವತ್ತು ತೊಂಬತ್ತಕ್ಕೂ ಹೆಚ್ಚು ಕುಟುಂಬಗಳು, ತೊಂಬತ್ತು ಪರ್ಸೆಂಟ್ಗೂ ಹೆಚ್ಚು ಕುಟುಂಬಗಳು ಯಾರು ಕೂಡ ಇನ್ನೂರು ಯೂನಿಟ್ ಒಳಗೆ ವಿದ್ಯುತ್ ಅನ್ನು ಬಳಸ್ತಕ್ಕಂಥವ್ರು ಬಿಲ್ ಕಟ್ಟಬೇಕಾಗಿಲ್ಲ. ಕಟ್ತಾ ಇದ್ದೀರಾ ನೀವು? ಕಟ್ತಾ ಇದ್ದೀರಾ? ಇಲ್ಲ. ಹಾ, ಯಾರು ಬಿಲ್ ಕಟ್ತಾ ಇರೋರೆಲ್ಲ ಕೈ ಎತ್ತಿ ನೋಡೋಣ. ಬಿಲ್ ಬಿಲ್ಲು ಕಟ್ಟಿದೇನೆ ಕರೆಂಟ್ ಇನ್ನೂರು ಯೂನಿಟ್ ಒಳಗಡೆ, ಆ ಇನ್ನೂರು ಯೂನಿಟ್ ಒಳಗಡೆ ಇರ್ತಕ್ಕಂಥವ್ರು ಯಾರು ಬಳಸ್ತಕ್ಕಂಥವ್ರು ಅವರೆಲ್ಲ ಕೈ ಎತ್ತಿ ನೋಡೋಣ. ಉಚಿತವಾಗಿ ಕರೆಂಟು, ಉಚಿತವಾಗಿ ಕರೆಂಟು. ಅದಾದ್ಮೇಲೆ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಯಾರು ಮನೆ ಯಜಮಾನಿ ಇದ್ದಾರೆ, ಮನೆ ಯಜಮಾನಿ ಇದ್ದಾರೆ ಅವರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಅವರು ಕೊಟ್ರ ಕೊಡ್ಲಿಲ್ಲ. ಅದಕ್ಕೆ ನಾವು ಈ ಕರ್ನಾಟಕದ ಜನರಿಗೆ ಖಾಲಿ ಚೊಂಬು, ಕರ್ನಾಟಕದ ಜನರಿಗೆ, ಈ ದೇಶದ ಮತ್ ಜನರಿಗೆ ಖಾಲಿ ಚೆಂಬು, ಖಾಲಿ ಚೆಂಬನ್ನ ಕೊಟ್ಟರು. ಅದಕ್ಕೋಸ್ಕರ ಇದನ್ನ ಹೇಳಿದಾಗ ದೇವೇಗೌಡರು ನಿನ್ನೆ ಮೊನ್ನೆ ನಿನ್ನೆ ನಿನ್ನೆ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ರು, ಬೆಂಗಳೂರಿಗೆ ಬಂದಿದ್ರು ನರೇಂದ್ರ ಮೋದಿ ಅವರು. ದೇವೇಗೌಡರು ಚಿಕ್ಕಬಳ್ಳಾಪುರದಲ್ಲಿ ನರೇಂದ್ರ ಮೋದಿ ಅವರು ಸಭೆನ ಅಟೆಂಡ್ ಮಾಡಿದ್ರು. ಅಲ್ಲಿ ಏನಂತ ಹೇಳಿದ್ರೆ, ಈ ಖಾಲಿ ಚೆಂಬನ್ನ ತೋರಿಸಿ ನರೇಂದ್ರ ಮನಮೋಹನ್ ಸಿಂಗ್ ರವ್ರ ಸರ್ಕಾರ, ಇವರು ಮಂತ್ರಿಯಾಗಿದ್ರು ಆಗ ಮನಮೋಹನ್ ಸಿಂಗ್ ರವ್ರ ಸರ್ಕಾರದಲ್ಲಿ, ಮನಮೋಹನ್ ಸಿಂಗ್ ರವ್ರ ಸರ್ಕಾರ ಖಾಲಿ ಚೆಂಬು ಕೊಟ್ಬಿಟ್ಟು ಹೋಗಿತ್ತು. ಈಗ ನರೇಂದ್ರ ಮೋದಿ ಅವರು ಅಕ್ಷಯ ಪಾತ್ರೆ ಮಾಡ್ಬಿಟ್ಟಿದ್ದಾರೆ, ಅಕ್ಷಯ ಪಾತ್ರೆ ಮಾಡ್ಬಿಟ್ಟಿದ್ದಾರೆ. ಒಬ್ಬ ಮಾಜಿ ಪ್ರಧಾನ ಮಂತ್ರಿ, ಮಾಜಿ ಪ್ರಧಾನ ಮಂತ್ರಿ ಸುಳ್ಳು ಹೇಳೋದಕ್ಕೂ ಇತಿಮಿತಿ ಇರ್ಬೇಕಲ್ವಾ? ಸುಳ್ಳು ಹೇಳೋದಕ್ಕೂ ಇತಿಮಿತಿ ಇರ್ಬೇಕಲ್ವಾ? ಆ ಇವರು ಇಬ್ರು ಪೈಪೋಟಿ ಬಿದ್ದವರಂತೆ, ಹಾಲಿ ಪ್ರಧಾನಿ ಮಾಜಿ ಪ್ರಧಾನಿ ಇಬ್ರು ಸುಳ್ಳು ಹೇಳಲಿಕ್ಕೆ ಏನ್ ಚಿಕ್ಕಬಳ್ಳಾಪುರದಲ್ಲಿ ಹೇಳಿದ್ದೇ ಹೇಳಿದ್ದು ಸುಳ್ಳು.
ಹೇಳಿದ್ದೇ ಹೇಳಿದ್ದು. ಅದರಿಂದ ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಯಾರು ನುಡಿದಂತೆ ನಡೆದವರು, ಯಾರು ನುಡಿದಂತೆ ನಡೆದವರು. ಆ ನಾವು ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ಹಿಂದೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದಾಗ ಆಗ ಕೊಟ್ಟಿದ್ದಂತ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸಿತು. ಮಾಡಿದವರು ಯಾರು? ಮೈತ್ರಿ ಮಾಡಿದವರು ಯಾರು? ಮನಸ್ವಿನಿ ಮಾಡಿದವರು ಯಾರು? ಇಂದಿರಾ ಕ್ಯಾಂಟೀನ್ ಮಾಡಿದವರು ಯಾರು? ವಿದ್ಯಾಸಿರಿ ಮಾಡಿದವರು ಯಾರು? ಶಾದಿ ಭಾಗ್ಯ ಮಾಡಿದವರು ಯಾರು? ಶಿವಭಾಗ್ಯ ಮಾಡಿದವರು ಯಾರು? ಮತ್ತೆ ಯಾರಿಗೂ ಓಟ್ ಕೊಡ್ಬೇಕು ನೀವು ಹೇಳಿ? ನೀವು ಯಾರಿಗೂ ಓಟ್ ಕೊಡ್ಬೇಕು? ಶಾದಿ ಭಾಗ್ಯ, ಶಿವಭಾಗ್ಯ, ಆ ಮಾತೃಪೂರ್ಣ, ಇವೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡದವು, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದವು. ಅದೇ ಬಿಜೆಪಿಯವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಮ್ಯಾನಿಫೆಸ್ಟೋ ಹೊರಡಿಸಿದ್ರು. ಆರ್ನೂರು ಭರವಸೆಗಳನ್ನ ಕೊಟ್ಟರು. ಆರ್ನೂರು ಭರವಸೆಗಳಲ್ಲಿ ಹತ್ತು ಪರ್ಸೆಂಟ್ ಭರವಸೆಗಳನ್ನು ಕೂಡ ಈಡೇರಿಸಿದ್ರು. ಮನಮೋಹನ್ ಸಿಂಗ್ ಅವರು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಸಾಲ ಮನ್ನಾ ಮಾಡಿದ್ರು. ನಾನು ಐವತ್ತು ಸಾವಿರ ರೂಪಾಯಿವರೆಗೆ ಇಪ್ಪತ್ತೇಳು ಲಕ್ಷ ರೈತರಿಗೆ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಮನ್ನಾ ಮಾಡಿದೆ. ಇವರು ರೈತರ ಸಾಲ ಮನ್ನಾ ಮಾಡಕ್ಕಾಗ್ಲಿಲ್ಲ, ರೈತರ ಸಾಲ ಮನ್ನಾ ಮಾಡಕ್ಕಾಗ್ಲಿಲ್ಲ. ಆದ್ರೆ ಯಾರ ಸಾಲ ಮನ್ನಾ ಮಾಡಿದ್ರು ಇವರು? ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಇಂಥವ್ರ ಸಾಲ ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ಅದಕ್ಕೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಯವರು ಐದು ಗ್ಯಾರಂಟಿಗಳನ್ನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಸೈನ್ ಮಾಡಿ ಮನೆ ಮನೆಗೆ ಹಂಚಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ನಾವು ಅಧಿಕಾರಕ್ಕೆ ಬಂದ್ರೆ, ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ, ಬಂದ ತಕ್ಷಣ ರೈತರ ಎಲ್ಲಾ ಸಾಲವನ್ನು ಮನ್ನಾ ಮಾಡ್ತೇವೆ, ಎಲ್ಲ ಸಾಲ ಮನ್ನಾ ಮಾಡ್ತೀವಿ ಅಂತಕ್ಕಂಥದ್ದು. ನಾವು ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಮಹಿಳೆಯರಿಗೆ ಒಂದು ವರ್ಷಕ್ಕೆ ಕೊಟ್ರೆ, ಕಾಂಗ್ರೆಸ್ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಒಬ್ಬರಿಗೆ ಒಂದು ಲಕ್ಷ ರೂಪಾಯಿ.
ವರ್ಷಕ್ಕೆ ಒಂದು ಲಕ್ಷ, ನಮ್ಮದು ಸೇರಿದ್ರೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮಹಿಳಾ ಯಜಮಾನಿಗೆ ಕೊಡ್ತೀವಿ, ಮಹಿಳಾ ಯಜಮಾನಿಗೆ ಕೊಡ್ತೀವಿ. ಆಮೇಲೆ ಕಾರ್ಮಿಕರಿಗೆ N R E G S ನಲ್ಲಿ ನಾಲ್ಕುನೂರು ರೂಪಾಯಿ ಪ್ರತಿದಿನ ಕೂಲಿ ಕೊಡ್ತಕ್ಕಂಥದನ್ನ ತೀರ್ಮಾನ ಮಾಡ್ತೀವಿ.